Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರಾಗಿದ್ದೀನಿ. ಸೊ ಇವತ್ತು ನೈಟು ಒಂದು ಫಂಕ್ಷನ್ ಇದೆ. ಸೊ ನಾನು, ಅಮ್ಮ, ನಿವಿ ಎಲ್ಲ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಫಂಕ್ಷನ್ ಇರೋದು ನೈಟು, ಬಟ್ ನಾವೆಲ್ಲ ತಿಂಡಿ ಮನೆ ಕ್ಲೀನ್ ಎಲ್ಲ ಮಾಡಬೇಕಲ್ಲ, ಸೊ ಎಲ್ಲ ಮಾಡಿಕೊಂಡು ಹೊರಡೋಣ ಅಂತ ಇದ್ದೀವಿ. ಆ್ಯಂಡ್ ಇವತ್ತಿನ ಬ್ರೇಕ್ಫಾಸ್ಟು ಗೊತ್ತಿಲ್ಲ, ಅಮ್ಮ ಮಾಡೋದು ಏನು ಮಾಡ್ತಾರೆ ಗೊತ್ತಿಲ್ಲ, ಸೊ ನೋಡಬೇಕು. ಆ್ಯಂಡ್ ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆಲ್ಲರಿಗೂ ಒಂದು ಯೂಸ್ಫುಲ್ ಆಗುವಂತಹ ಪ್ರಾಡಕ್ಟ್ ರಿವ್ಯೂ ಮಾಡ್ತಾ ಇದ್ದೀನಿ. ಅದು ಬೇರೆ ಯಾವುದೂ ಅಲ್ಲ, Agaro Icon bagless vacuum cleaner. So ನೀವೆಲ್ಲ ಯೋಚನೆ ಮಾಡ್ಬೋದು, ಏನಪ್ಪ ಈ ಮನೆಗೆ ವಾಕ್ಯೂಮ್ ಕ್ಲೀನರ್ ಅವಶ್ಯಕತೆ ಇದೆಯಾ ಅಂತ. ಎಸ್, ಖಂಡಿತ ಇಲ್ಲ, ಇದು ನಮ್ಮ ಮನೆಗೆ ಅವಶ್ಯಕತೆ ಇಲ್ಲ. ಸೊ ನಮ್ಮ ಮೂಡಿಗೆರೆ ಮನೆಗೆ ನಾವು ಇದನ್ನು ತರಿಸಿರೋದು. ಬಟ್ ಅಲ್ಲಿ ಡೈರೆಕ್ಟಾಗಿ ಕಳಿಸಿದ್ರೆ ಅವರಿಗೆ ಯೂಸ್ ಮಾಡೋದು ಅದೆಲ್ಲ ಗೊತ್ತಿರಲ್ಲ. ಸೊ ನಮಗೆ ನಾವು ಫಸ್ಟು ತರಿಸ್ಕೊಂಡು ಅದನ್ನೆಲ್ಲ ಮ್ಯಾನ್ಯುವಲ್ ಕಾರ್ಡೆಲ್ಲ ನೋಡಿಕೊಂಡು ಹೇಗೆ ಅಂತ ನಾವು ಫಸ್ಟು ನೋಡಿ, ಆಮೇಲೆ ಅಪ್ಪ ಅಮ್ಮ ಬಂದಾಗ ಅವ್ರಿಗೆ ತೋರಿಸ್ಬಿಟ್ಟು ಅವ್ರಿಗೆ ಕೊಟ್ಟು ಕಳ್ಸೋಣ ಅಂತ ನಾವು ಈ ಅಡ್ರೆಸ್ಸಿಗೇನೆ ಇದನ್ನು ಆರ್ಡರ್ ಮಾಡಿದ್ವಿ. And friends, five meter long power cable ಇದೆ. ಆ್ಯಂಡ್ ಇದರಲ್ಲಿ ಹ್ಯಾಂಡಲ್ಸ್ ಇರೋದ್ರಿಂದ easy to carry and easy to lift. ಇದ್ರ ಜೊತೆಗೆ ಒಂದು ಮೆಟಲ್ ಎಕ್ಸ್ಟೆನ್ಷನ್ ಕೊಟ್ಟಿರೋದ್ರಿಂದ ಇದು ನಮಗೆ ವ್ಯಾಕ್ಯೂಮ್ ಕ್ಲೀನರ್ನ ಹೋಲ್ಡ್ ಮಾಡೋಕ್ಕೆ ಒಂದು ಗ್ರಿಪ್ ಸಿಗುತ್ತೆ. ಆ್ಯಂಡ್ ಇದರಲ್ಲಿ twenty four K P A pressure suction ಇದೆ ಆ್ಯಂಡ್ ಸೈಕ್ಲಾನಿಕ್ ಸಕ್ಷನ್ ಸಿಸ್ಟಮ್ ಕೂಡ ಇದೆ. ಆ್ಯಂಡ್ ಫ್ಲೋರ್ ಬ್ರಷ್ ಕೊಟ್ಟಿರೋದ್ರಿಂದ ಇದರಲ್ಲಿ ಯಾವುದೇ ಥರದ ಒಂದು ಕಸಗಳಿದ್ರೂ, ಅಂದರೆ ಇವಾಗ ನೀವು ಕಾರ್ಪೆಟಲ್ಲಿ ನೋಡ್ತಿರ್ಬೋದು, ಇದರಲ್ಲಿ ಸ್ವಲ್ಪ ಮ್ಯಾಟ್ಸ್ಗಳಿಂದೆಲ್ಲ ಅದ್ರದ್ದು ಉಲ್ಲನ್ ಥರದ್ದೆಲ್ಲ ಇದೆ. ಬಟ್ ಅದು ಸಮೇತ ಈ ಬ್ರಷ್ ಮೂಲಕ ನಾವು ಕ್ಲೀನ್ ಮಾಡ್ಬೋದು. ನೋಡ್ತಿರ್ಬೋದು, ನಿಮಗೆ ಎಕ್ಸಾಕ್ಟಾಗಿ ಅಷ್ಟು ಗೊತ್ತಾಗ್ತಾ ಇಲ್ಲ ಅದು ಕ್ಲೀನ್ ಆಗ್ತಿದೆಯೋ ಇಲ್ವೋ ಅಂತ. ಬಟ್ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀವಿ ಎಷ್ಟು ಡಸ್ಟು ಇತ್ತು ಅಂತ ಅಂದರೆ ನಾವು ಅದು ಬಿನ್ನಲ್ಲಿ ಲಾಸ್ಟು ಕ್ಲೀನ್ ಮಾಡುವಾಗ. ಸೊ ನೋಡುವಾಗ ನಮಗೆ ಸಿಂಪಲ್ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಸೊ ನೋಡ್ಬೋದು ಬಿಫೋರ್ ಮತ್ತು ಆಫ್ಟರ್ ಪಿಕ್ಚರ್ಸು ನಾವು ಕಾರ್ಪೆಟ್ ಕ್ಲೀನ್ ಮಾಡಿರೋದು ಎಷ್ಟು ಕ್ಲಿಯರ್ ಆಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಆ್ಯಂಡ್ ಫ್ಲೋರ್ ಕ್ಲೀನ್ ಆದಮೇಲೆ ನಾವು ನೆಕ್ಸ್ಟ್ ಇದಕ್ಕೆ ಕ್ರಿವಿಕ್ಸ್ ನೋಸಲ್ ಅಂತ ಅಂತಾರೆ. ಸೊ ಇದನ್ನು ಅಟ್ಯಾಚ್ ಮಾಡಿಕೊಂಡು ನಾವು ಇವಾಗ ಧೂಳು ವಿಂಡೋ ಅಲ್ಲಿ ಧೂಳು ಏನಾದ್ರು ಇತ್ತು ಅಂದರೆ, ಆ್ಯಂಡ್ ಮನೆ ಮೂಲೆ ಮೂಲೆ ಮೇಲ್ಗಡೆ ರೂಫ್ ಹತ್ರ ಎಲ್ಲ ಆರ್ ಸಿ ಸಿಯಲ್ಲಿ ಇರುತ್ತಲ್ಲ ಧೂಳುಗಳು, ಅದನ್ನು ಕ್ಲೀನ್ ಮಾಡೋಕ್ಕೆ ಇದು ತುಂಬ ಈಸಿ ಅಂತ ಹೇಳ್ಬೋದು. ಸೊ ಈಗ ಹಬ್ಬ ಹರಿದಿನಗಳಿದ್ದಾಗ ಈ ಥರ ಒಂದು ಮೆಷಿನ್ ಇದ್ದರೆ ನಾವು ಆರಾಮಾಗಿ ಕ್ಲೀನ್ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ಮಲ್ಟಿಪರ್ಪಸ್ ಬ್ರಷ್ ಕೂಡ ಇದೆ. ಸೊ ನಮ್ಮದು ಅದು ವಿಂಡೋ ಇದರಲ್ಲಿ ತುಂಬ ಸ್ಟೈನ್ ಕಲೆ ಇರೋದ್ರಿಂದ ಸ್ಟೈನ್ ಕಲೆಗಳು ಹೋಗಲ್ಲ, ಇದೇನಿದ್ರು ಧೂಳಿರುತ್ತೆ ಅದು ಹೋಗುತ್ತೆ. ಆ್ಯಂಡ್ ಕೆಲಸ ಮುಗಿಸಿದ ತಕ್ಷಣವೇ ಅಲ್ಲಿ ಸ್ವಿಚ್ಚಿಂದ ಒಂದು ಬಟನ್ ಇದೆ, ಅದು ನಾವು ಪ್ರೆಸ್ ಮಾಡಿದ ತಕ್ಷಣವೇ ಎಷ್ಟು ಕೇಬಲ್ ನಾವು ಎಳ್ಕೊಂಡಿರ್ತೀವಿ ಅದೆಲ್ಲ ರೀಬ್ಯಾಕ್ ಆಗುತ್ತೆ. ಸೊ ನೋಡ್ತಿರ್ಬೋದು ನೀವು, ನಾವು ಓಪನ್ ಮಾಡಿ ತೋರಿಸ್ತಿದ್ದೀವಿ ಎಷ್ಟು ಡಸ್ಟ್ ಇದೆ ಅಂತ ಅಂದ್ಬಿಟ್ಟು. ಯಾಕಂದರೆ ಕಾರ್ಪೆಟ್ ಮೇಲೆ ಬರೀ ಡಸ್ಟೇ ಇದ್ದಿದ್ದು, ನಾವು ಜಸ್ಟ್ ಟ್ರಯಲ್ ನೋಡೋಕ್ಕಂತ ಮಾಡಿದ್ದು. ಬಟ್ ನಮಗೆ ನಿಜ ಶಾಕ್ ಆಯಿತು. ಆಮೇಲೆ ನಾವು ಅದೇ ಹೆಪಾ ಫಿಲ್ಟರ್ ಇದೆಯಲ್ಲ, ಇದೇ ಹೆಪಾ ಫಿಲ್ಟರು ಇಲ್ಲೊಂದಿದೆ ಆ್ಯಂಡ್ ಇನ್ನೊಂದು ಬ್ಯಾಕ್ ಸೈಡ್ ಒಂದಿದೆ. ಸೊ ನೋಡ್ಬೋದು ಹೇಗೆ ಎಷ್ಟು ಧೂಳು ಇದರಲ್ಲಿ ಬಂದಿದೆ ಅಂತ ಅಂದ್ಬಿಟ್ಟು ಜಸ್ಟ್ ಟೂ ಮಿನಿಟ್ಸಿಗೆ. ಆ್ಯಂಡ್ ಇದೊಂದು ಹೆಪಾ ಫಿಲ್ಟರ್ ಇದೆ. ಆ್ಯಂಡ್ ಇದನ್ನು ನಾವು ತೆಗೆದುಬಿಟ್ಟು ಕ್ಲೀನ್ ಮಾಡ್ಬೋದು. ಕ್ಲೀನ್ ಮಾಡಿಬಿಟ್ಟು ಮತ್ತೆ ನಾವು ಹಾಕಬೇಕು. ಆ್ಯಂಡ್ ಯಾವುದೇ ಕಾರಣಕ್ಕೂ ಇದನ್ನು ನಾವು ನೀರಲ್ಲಿ ವಾಶ್ ಮಾಡಬಾರ್ದು. ಒಂದು ಕಾಟನ್ ಬಟ್ಟೆ ಇಲ್ಲ ಬ್ರಷ್ ಇದರಲ್ಲೇ ನಾವು ಧೂಳನ್ನ ತೆಗಿಬೇಕು, ಒರೆಸ್ಬೇಕು ಅಷ್ಟೇ. ನಾವು ನೀರಲ್ಲಿ ಮಾತ್ರ ವಾಶ್ ಮಾಡಬಾರ್ದು. ಸೊ ಆ್ಯಂಡ್ ಇದರಲ್ಲಿ ಹೆಪಾ ಫಿಲ್ಟರ್ ಎರಡಿದೆ, ಒಂದು ಫ್ರಂಟು ಆಮೇಲೆ ಇನ್ನೊಂದು ಒಳಗಡೆ ಬ್ಯಾಗ್ಲೆಸ್ ಬೀನ್ ಇದೆಯಲ್ಲ, ಸೊ ಅದರೊಳಗಿದೆ. ಆ್ಯಂಡ್ ಒನ್ ಪಾಯಿಂಟ್ ಫೈವ್ ಲೀಟರಷ್ಟು ಬ್ಯಾಗ್ಲೆಸ್ ಬೀನ್ ಇದೆ ಇದು, ಅಂದರೆ ಅಷ್ಟು ಕೆಪಾಸಿಟಿದು. ನಾವು ಇದನ್ನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದು. ಸೊ ನಾನು ಇದ್ರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಆ್ಯಂಡ್ ಅಮೆಜಾನ್ನಲ್ಲಿ ನೀವು ಇದನ್ನು ಬೈ ಮಾಡಿ. ಸೊ ಫ್ರೆಂಡ್ಸ್, Function ಅಂತ ನಾನು ಹೇಳಿದ್ದೀನಿ ಹೊರತು ಏನು ಫಂಕ್ಷನ್ನು, ಯಾರ್ದು ಫಂಕ್ಷನು, ಎಲ್ಲಿ ಅಂತ ಏನು ಹೇಳಿಲ್ಲ. ಸೊ ಅದು ಮುಂದೆ ಹೋಗ್ತಾ ಹೇಳ್ತೀನಿ. ಆ್ಯಂಡ್ ಎಲ್ಲರೂ ಸ್ವಲ್ಪ ನಂದು ಮೇಕಪ್ ವಿಡಿಯೋ ಕೇಳ್ತೀರಾ, ನಾನು ನಿಜವಾಗ್ಲೂ ತುಂಬ ಕಮ್ಮಿ ಮೇಕಪ್ ಮಾಡ್ಕೊಳ್ಳೋದು, ಅದಕ್ಕೇ ಲೈವಾಗಿ ಒಂದು ಮೇಕಪ್ ಮಾಡಿ ನಿಮಗೆ ತೋರಿಸ್ತಿದ್ದೀನಿ. ಸೊ ಫಸ್ಟು ನಾನು ಒಂದು ಟೋನರ್ ಹಾಕ್ಕೊಂಡೆ, ಡಾಟ್ ಆ್ಯಂಡ್ ಕೀದು ನಾನು ಟೋನರ್ ಯೂಸ್ ಮಾಡ್ತಾಯಿದ್ದೀನಿ. ಯಾವಾಗಲೂ ನಾನು ಯೂಸ್ ಮಾಡಲ್ಲ, ಅದೇ ಈ ಥರ ಏನಾದರೂ ರೆಡಿ ಆಗುವಾಗ ಮೇನ್ ಫಂಕ್ಷನ್ಸ್ ಇದ್ದಾಗ ಅಷ್ಟೇ. ಸೊ ಅದನ್ನು ನಾನು ಸೊ ಅದಾದಮೇಲೆ ನಾನು ಮಾಯ್ಶ್ಚರೈಸರ್ ಹಚ್ಕೊಂಡು ನೆಕ್ಸ್ಟು ಕನ್ಸೀಲರ್ ಅಪ್ಲೈ ಮಾಡ್ಕೊತಿದ್ದೀನಿ. ನೋಡ್ಬೋದು, ನಾನು ಲಾಸ್ಟ್ ಟೈಮು ಹೇಳಿದ್ದೆ ಇನ್ಸೈಟ್ ಅವ್ರದ್ದು ನಾನು ಕನ್ಸೀಲರ್ ಯೂಸ್ ಮಾಡ್ತೀನಿ. ಈ ಥರ ಏನಾದರೂ ಫೌಂಡೇಶನ್ ಅಪ್ಲೈ ಮಾಡ್ತಿದ್ದೀನಿ ಅನ್ನುವಾಗ ಮಾತ್ರ ನಾನು ಕನ್ಸೀಲರ್ನ ಯೂಸ್ ಮಾಡ್ತೀನಿ. ಸೊ ಇದೇನಾದ್ರು ಸ್ವಲ್ಪ ಡಾರ್ಕ್ ಸರ್ಕಲ್ ಏನಾದ್ರು ಇತ್ತು ಅಂದರೆ ಕಂಪ್ಲೀಟ್ಲಿ ಇದು ಅದ್ರ ಕಾಣಿಸೋದೇ ಇಲ್ಲ, ಅಷ್ಟು ಕವರಪ್ ಕೊಡುತ್ತೆ. ಸೊ ನಾನು ಹಾಗೆ ಕೈಯಲ್ಲಿ ಹಚ್ಕೊತಿದ್ದೀನಿ. ಆ್ಯಕ್ಚುಲಿ ಪ್ರೊಫೆಷ್ನಲ್ ಆಗು ನಾವು ಮೇಕಪ್ ಮಾಡ್ಕೋಬೋದು, ಅಂದರೆ ಅದೇ ಥರದ್ದು ಬ್ರಷ್ಗಳೆಲ್ಲ ಇದ್ದರೆ ಕನ್ಸೀಲರ್ದು, ಫೌಂಡೇಶನ್ಸ್ದು, ಆಮೇಲೆ ಪೌಡರ್ದು, ಈ ಥರದ್ದೆಲ್ಲ ಬ್ರಷ್ಗಳಿದ್ದರೆ ಇನ್ನೂ ನಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನೆಲ್ಲ ಕೈಯಲ್ಲೇ ನಾನು ಅಪ್ಲೈ ಮಾಡಿಕೊಂಡೆ, ಬ್ಲೆಂಡ್ ಮಾಡಿಕೊಂಡೆ. ಸೊ ಅದಾದಮೇಲೆ ನಾನು ಫೌಂಡೇಶನ್ ಚೆಕ್ ಮಾಡ್ತಾಯಿದ್ದೀನಿ, ಮೀನ್ಸ್ ನನ್ನ ಒಂದು ಸ್ಕಿನ್ ಟೋನಿಗೆ ಮ್ಯಾ ಅದು ಮ್ಯಾಚ್ ಆಗುತ್ತಾ ಅಂತ.
ಸೊ ನಾನು ಯೂಸ್ ಮಾಡ್ತಿರೋದು ಇದರಲ್ಲಿ Fit Me foundation one twelve ಅನ್ಸುತ್ತೆ ಮೇ ಬಿ ಅದು ಫೌಂಡೇಶನ್ದು ಕೋಡು. ಸೊ ಅದಾದಮೇಲೆ ನನ್ನ ಮೋಸ್ಟ್ ಫೇವ್ರೆಟ್ ಇದು ಸ್ಟ್ರೋಬ್ ಕ್ರೀಮ್ ಫೇಸಸ್ ಕೆನಡಾದು. ಆ್ಯಕ್ಚುಲಿ ಬರೀ ಸ್ಟ್ರೋಬ್ ಕ್ರೀಮ್ ಹಚ್ಚಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ, ನ್ಯಾಚುರಲ್ ಲುಕ್ ಕೊಡುತ್ತೆ, ನೈಟ್ ಟೈಮ್ ಇನ್ನೂ ಶೈನಿಂಗ್ ಆಗಿರುತ್ತೆ. ಸೊ ನಾನು ಕನ್ಸಿಲರ್ ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಫೌಂಡೇಶನ್ಗೆ ಅಂದರೆ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಫೌಂಡೇಶನ್ ಆದರೆ ಸೆವೆಂಟಿ ಪರ್ಸೆಂಟ್ ನಾನು ಸ್ಟ್ರೋಬ್ ಕ್ರೀಮ್ ಹಾಕಿದ್ದೀನಿ. ಸೊ ಈ ಈ ಒಂದು ರೇಷಿಯೋದಲ್ಲಿ ನಾನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಅದೇ ಹೇಳ್ದಂಗೆ ಫೌಂಡೇಶನ್ ಬ್ರಷ್ಷು ಆರ್ ಸ್ಪಾಂಜಲ್ಲಿ ಏನಾದರೂ ಸ್ವಲ್ಪ ಬ್ಲೆಂಡ್ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ನನಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ ಆ್ಯಂಡ್ ನನಗೆ ಕಂಫರ್ಟಬಲ್ ಇತ್ತು ಕೈಯಿಂದಲೇ, ಹಾಗಾಗಿ ನಾನು ಕೈಯಲ್ಲೇ ಬ್ಲೆಂಡ್ ಮಾಡಿಕೊಂಡೆ. ಸೊ ನಾವು ತುಂಬ ಫೌಂಡೇಶನ್ ಹಾಕಿದ್ರೆ ಒಂಥರ ವೈಟ್ ಪ್ಯಾಚಸ್ಸು ಬೂದಿ ಬೂದಿ ಥರ ಕಾಣಿಸುತ್ತೆ ಆ್ಯಂಡ್ ಅದು ಎವಿಡೆಂಟಾಗಿ ಗೊತ್ತಾಗುತ್ತೆ ಓವರ್ ಮೇಕಪ್ ಮಾಡ್ಕೊಂಡಿದ್ದಾರೆ, ಓವರ್ ಫೌಂಡೇಶನ್ ಅಪ್ಲೈ ಮಾಡಿದ್ದಾರೆ ಅಂತ. ಬಟ್ ನಮ್ಮದು ಫೇರ್ ಸ್ಕಿನ್ ಇರೋದ್ರಿಂದ ಅಷ್ಟೊಂದು ಫೌಂಡೇಶನ್ನ ಯೂಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ನನಗೆ ಮೇಯ್ನ್ ನೈಟು ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಶಿಮ್ಮರ್ ಲುಕ್ ಇರಲಿ ಅಂತ ಅಂದ್ಕೊಂಡು ನಾನು ಬರೀ ಸ್ಟ್ರೋಬ್ ಕ್ರೀಮು ಜಾಸ್ತಿ ಯೂಸ್ ಮಾಡಿದೆ. ಆ್ಯಂಡ್ ಸ್ಯಾರಿ ನೋಡ್ತಿರ್ಬೋದು, ನಾನು ಮೊನ್ನೆ ಶಿಲ್ಪ ಜೊತೆ ಮಲ್ಲೇಶ್ವರಮಲ್ಲಿ ತೊಗೊಂಡ್ನಲ್ಲ ಅದೇ ಸ್ಯಾರಿ. ಸೊ ಡೇ ಇನ್ನೂ ಚೆನ್ನಾಗಿ ಕಾಣ್ತಿತ್ತು ಅನ್ಸುತ್ತೆ may be. Night light colour ಇರೋದ್ರಿಂದ ನೈಟ್ ಟೈಮ್ ಅಷ್ಟೊಂದು ಬ್ರೈಟಾಗಿ ಕಾಣಿಸ್ತಾ ಇಲ್ಲ. ಬಟ್ ಸ್ಯಾರಿ ತುಂಬ ಚೆನ್ನಾಗಿದೆ. ನಾನು ಲಾಸ್ಟಲ್ಲಿ ಫೋಟೋಸ್ಗಳನ್ನ ಹಾಕ್ತೀನಿ, ನಮ್ಮದು ಫೋಟೋಶೂಟ್ ಏನಾಗಿದೆ ಅಂತ. ಸೊ ಅದರಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಹೇಗೆ ಹೇಗಿತ್ತು ಲುಕ್ ಅಂತ ಅಂದ್ಬಿಟ್ಟು. ಸೊ ಇದಾದಮೇಲೆ ನಾನು ಬ್ರೌನ್ ಕಲರ್ದು ಐಬ್ರೋ ಪೆನ್ಸಿಲ್ ಇದೆ ನನ್ನ ಹತ್ರ, ನಾನು ಅದರಲ್ಲಿ ಐಬ್ರೋ ಫಿಲ್ ಮಾಡ್ಕೊತೀನಿ. ಅದಾದಮೇಲೆ I shadow apply ಮಾಡ್ಕೊತಾ ಇದ್ದೀನಿ. ಸೊ ನಾನು ಅದೇ ಜಾಸ್ತಿ ಡ್ರೆಸ್ ಮ್ಯಾಚಿಂಗು ಸ್ಯಾರಿ ಮ್ಯಾಚಿಂಗ್ ಅಂತ ಮಾಡೋಕ್ಕೋಗಲ್ಲ, ಜಾಸ್ತಿ ಶಿಮ್ಮರ್ ಇರಲಿ ಅಂತ ಒಂದು ಗೋಲ್ಡನ್ ಕಲರ್ ಶೈನಿಂಗಿಂದೊಂದು ನಾನು ಜಾಸ್ತಿ ಯೂಸ್ ಮಾಡೋದು. ಸೊ ಹಾಗೆ ಒಂದು ಗ್ಲಿಟರ್ ಥರ ಅದೊಂದು ನಾನು I shadow apply ಮಾಡಿ, ನೆಕ್ಸ್ಟು ಐಲೈನರು ಮಾಮೂಲಿ ಮಸ್ಕರ ಎಲ್ಲ ಯೂಸ್ ಮಾಡಿ, ನೆಕ್ಸ್ಟು ನನ್ನ ಫೇವ್ರೇಟ್ ಮೆಬಿಲಿಯನ್ ಲಿಕ್ವಿಡ್ ಲಿಪ್ಸ್ಟಿಕ್ನ ನಾನು ಅಪ್ಲೈ ಮಾಡಿದೆ. And last but not least main lipstick ಅಲ್ವಾ, ಸೊ ಇದು ನನ್ನ ಫೇವ್ರೇಟ್, ಮೋಸ್ಟ್ ಫೇವ್ರೇಟ್. ನಾನು ಲೈಫ್ ಲಾಂಗ್ ಈ ಒಂದು ಲಿಪ್ಸ್ಟಿಕ್ನ ನಾನು ಯೂಸ್ ಮಾಡ್ತೀನಿ. ಸೊ ಮೆಬಿಲಿಯನ್ ಅವ್ರದ್ದು. ಸೊ ಲಿಪ್ಸ್ಟಿಕ್ ಆದಮೇಲೆ ಮತ್ತು ಇಯರಿಂಗ್ ಅವೆಲ್ಲ ಹಾಕ್ಕೊಂಡು ಇದು ಫೈನಲ್ ಔಟ್ಲುಕ್. ಬಟ್ ನಮ್ಮನೆ ಲೈಟಿಂಗಲ್ಲಿ ಆ ಥರ ಕಾಣಿಸ್ತಿದೆ, ಬಟ್ ರಿಯಲಿ ತುಂಬ ಚೆನ್ನಾಗಿ ಮೇಕಪ್ ಬಂದಿತ್ತು. ನಾನು ನಿಮಗೆ ಲಾಸ್ಟಲ್ಲಿ ಫೋಟೋಸ್ ಹಾಕ್ತೀನಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟು ಮೇಕಪ್ ಕತೆ ಮುಗೀತು. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ, ಯಾರ್ದು ಫಂಕ್ಷನ್ ಅಂತ ನಾನು ಹೇಳ್ತೀನಿ. ಸೊ ಇವತ್ತು ನಾವು ಬರ್ತಾ ಇರೋದು ಒಂದು ರಿಸೆಪ್ಷನ್ ಫಂಕ್ಷನ್ಗೆ. ಯಾರ್ದು ಅಂದರೆ ನಮ್ಮ ಶಿಲ್ಪಾ ಪೂಜಾ ಇಲ್ವಾ, ಅವರ ಸ್ವಂತ ಚಿಕ್ಕಮ್ಮ ಅಂದರೆ ದೊಡ್ಡಮ್ಮನ ತಂಗಿ ನೇತ್ರಾಂಟಿ ಅಂತ ಇದ್ದಾರೆ ನಾಗಮಂಗಲ, ಅವ್ರ ಮಗಳು ಮದುವೆಗೆ. ನಾವೆಲ್ಲರೂ ಒಟ್ಟಿಗೆ ಆಡ್ಕೊಂಡು ಬೆಳೆದವರು.
ನಿಶುನು ನನ್ನ ಏಜೆ. ಸೊ ಹಾಗಾಗಿ ಅವ್ರ ಮದುವೆ ಸೋಮವಾರ ಆಗಿದ್ದು, ಬಟ್ ನಿವಿಗೂ ಲೀವ್ ಇರಲಿಲ್ಲ, ಹಾಗಾಗಿ ನಾವು ಹೋಗೋಕ್ಕಾಗಲಿಲ್ಲ ಅಂತ ಇಲ್ಲೇ ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಫಂಕ್ಷನ್ನು ಅಂದರೆ ರಿಸೆಪ್ಷನ್ನ ಇಟ್ಟಿದ್ರು. ಸೊ ಅಲ್ಲಿಗೆ ನಾವು ಅಟೆಂಡ್ ಮಾಡಿದ್ವಿ. ಆ್ಯಂಡ್ ಅಮ್ಮನೂ ಅಷ್ಟೇ, ಅವರು ಡೈರೆಕ್ಟಾಗಿ ಮದುವೆಗೆ ಹೋಗ್ತೀನಿ ಅಂತಿದ್ರು. ಬಟ್ ನಾನು ಎರಡೆರಡು ಸರಿ ಏನಕ್ಕೆ, ಹೇಗೋ ಬೆಂಗಳೂರಿಗೆ ಬರೋದು ಮೊದಲೇ ಫಿಕ್ಸ್ ಆಗಿತ್ತಲ್ಲ, ಹಾಗಾಗಿ ಇಲ್ಲಿಗೆ ಒಟ್ಟಿಗೆ ಹೋಗೋಣ ಬಿಡು ಅಮ್ಮ ಬೇಡ ಅಂತ ನಾನು ಅಮ್ಮನ್ನ ಅದೇ ಮದುವೆಗೆ ಹೋಗೋದು ಬೇಡ ಇಲ್ಲಿಗೆ ಹೋಗೋಣ ಅಂತ ಕರ್ಸ್ಕೊಂಡಿದ್ದೆ. ಹಾಗಾಗಿ ನಮ್ಮ ಜೊತೆ ಅಮ್ಮನೂ ಬಂದಿದ್ದರು. ಆ್ಯಕ್ಚುಲಿ ನೇತ್ರ ಆಂಟಿ ಮತ್ತು ನಿಶು ಅವರೆಲ್ಲ ನನಗೆ ಮದ್ ಒಂದಿನ ಮುಂಚೆನೇ ಬಂದಿದ್ದರು. ಬಟ್ ನಮಗೆ ಕಾರಣಾಂತರದಿಂದ ನಮಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಸೊ ಹೋಗಿ ಫಸ್ಟು ಶಿಲ್ಪ ಬಂದಿದ್ಲು, ಹಾಗಾಗಿ ಶಿಲ್ಪನ್ನ ಮಾತಾಡಿಸ್ಕೊಂಡು ಅಲ್ಲೇ ಕೂತಿದ್ವಿ. ಆಮೇಲೆ ಮತ್ತೆ ಭಾವ, ಪೂಜಾ, ನೇತ್ರ ಆಂಟಿ, ದೊಡ್ಡಮ್ಮ ಎಲ್ಲರೂ ಬಂದರು. ಸೊ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹಾಗೆ ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ಹೋದ್ವಿ.
ಕ್ಯಾಮ್ರಾಮ್ಯಾನ್ ನಿವೇದನ್ ಜೊತೆ.
ಪಾಪ ನಿವಿ ನಂದು ಮತ್ತು ಶಿಲ್ಪ ಫೋಟೋಸ್ ತೆಗೆದು ತೆಗೆದು ಸಾಕಾಗೋಯ್ತು. ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಈ ಆ್ಯಂಗಲ್ ಆ ಆ್ಯಂಗಲ್ ಅಂತ ಅಂದ್ಕೊಂಡು ಸಖತ್ತು ಫೋಟೋಸು ತೆಗೆದ್ವಿ. ಫಸ್ಟು ಶಿಲ್ಪನ ತೆಗೆದ್ವಿ, ಆಮೇಲೆ ನನ್ನ ಸಿಂಗಲ್ ಆಯಿತು. ಸೊ ನೆಕ್ಸ್ಟು ಜೋಡಿ ಕಪಲ್ ಫೋಟೋಸ್ ತೆಗಿಯೋಣ ಅಂತ ಶಿಲ್ಪನೇ ಮೊಬೈಲ್ ಕೊಟ್ಟಿದ್ವಿ, ಅವಳೇ ಕ್ಯಾಮ್ರಾಮ್ಯಾನ್ ಆಗಿದ್ಲು. ಸೊ ಫೋಟೋಸು ಇಬ್ಬರು ಕಪಲ್ ಫೋಟೋಸು ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಇದ್ರಲ್ಲಿ ನೋಡ್ಬೋದು ಸ್ಯಾರಿ ಆ್ಯಂಡ್ ಮೇಕಪ್ ಎರಡೂ ತುಂಬ ಚೆನ್ನಾಗಿ ಬಂದಿತ್ತು. ಪರ್ಸ್ನಲಿ ನನಗೆ ಇಷ್ಟ ಆಯಿತು. ಆ್ಯಂಡ್ ತುಂಬ ಜನ ಹೇಳ್ತಿದ್ರು ಸ್ಯಾರಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ನನ್ನ ಮೇಕಪ್ಪು ಆ್ಯಂಡ್ ಸ್ಯಾರಿ ಆ್ಯಂಡ್ ನನ್ನ ಔಟ್ಫಿಟ್ ಹೇಗಿತ್ತು, ಚೆನ್ನಾಗಿ ಕಾಣ್ತಿದ್ನ ಅಂತ ಕಮೆಂಟ್ ಮಾಡಿ. ಸೊ ನಿಮ್ಮ ಕಮೆಂಟಿಗೆ ವೆಯ್ಟ್ ಮಾಡ್ತಿರ್ತೀನಿ.
ಬಂದಿರೋದು ನೀನು ಯಾರ ಮದ್ವೆದು? ಹಾ, ನಿಶು ಚಿಕ್ಕಿ ಮದ್ವೆನಾ?
ವಿಶ್ವಜಿಕ್ಕಿ.
ಏನ್ ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ಯಾ? ಯಾರು ಡ್ರೆಸ್ ಕೊಡ್ಸಿದ್ದು ಹೇಳು ಏನಾದ್ರು.
ಆ
ಅಲ್ಲೇನಾಯ್ತು, ನೀ ಇನ್ನೂ ಬೆಳ್ದಿಲ್ಲ? ಹಾ, ಒಂದೇ ಅಲ್ಲಿದೆ,
ಇಲ್ಲ, ಏಳ್ ಏಳ್ದಲ್ಲಿ ಮುಗೀತು.
ಎರಡಲ್ಲಿ ಹೋಗ್ಬಿಡ್ತಾ? ಅದ್ಯಾರದ ಆ ಕಡೆ ಸೈಡಲ್ಲಿ ಬರ್ತಿರೋದು?
ಇದು
ಅಲ್ಲ, ಅಲ್ಲಿ ಯಾವ್ದೋ ಹುಡ್ಗಿ ಕಪ್ಪು ಕಪ್ಪು ಸೀರೆ ಹಾಕೊಂಡಿರೋದು ಯಾರಲ್ವ?
ಇದ
ವಿಡಿಯೋ ನೋಡು, ಕಪ್ಪು ಸೀರೆ ಉಡ್ಕೊಂಡಿರೋದು ಯಾರು?
ಹ್ಮ್ ಶಿಲ್ಪ ಚಿಕ್ಕಿ.
ವಾಯ್ಸ್ ಚೇಂಜ್ ಆಗ್ಬಿಟ್ಟೈತ್ ಕಣೆ ಇವ್ರದು.
ಅಲ್ಲೋ ನೀರು, ಐಸ್ ಕ್ರೀಮ್ ಎಲ್ಲ.
ಕೆಮ್ಮಾಗಿರೋದಾ? ನೋನ್ ಯಾರು? ಯಾರ್ ನಾನು?
ಸರಿ, ನಾನು ಅಲ್ಲಿ ಹೋಗ್ತೀನಿ, ಆಯ್ತಾ ಚಂದಿ?
ಚಾಂದಿ ಚಿಕ್ಕಿ.
ಹ್ಮ್, ಕಿಶಿ ಕೊಡು ಒಂದು. ಆಯ್ತು, ಲಿಪ್ಸ್ಟಿಕ್ ಆಗಿದೆ.
ಡಾರ್ಕ್.
ಯಾಕ ಕೊಚ್ಚ?
ಹ್ಮ್, ನಂದೆ. ನೀವೇ ಚಿಕ್ಕಪ್ಪ ಇಲ್ಲಿ ಹೋಗು ನೀನು, ನಿವಿ ಚಿಕ್ಕಪ್ಪನ ಜೊತೆ ಅಲ್ಲಿ ಹಿಂದೆ ನೋಡು.
ನನ್ನ ಫ್ರೆಂಡ್ಸ್, ಫಂಕ್ಷನಿಗೆ ಹೋಗಿ ಕಪಲ್ ಕ್ಲಿಪ್ಪಿಂಗೇ ನಾನು ತಗೊಂಡಿಲ್ಲ ನನಗೆ. ಯಾಕಂದರೆ ಈ ಶಿಲ್ಪ, ಪೂಜಾ, ಬಾವ, ನಿಹಾನು ಇವರೆಲ್ಲ ಇರೋದ್ರಿಂದ ಇವ್ರ ಜೊತೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ನಾನು ಕ್ಲಿಪ್ಪಿಂಗೇ ಜಾಸ್ತಿ ತೊಗೊಂಡಿಲ್ಲ. ಇದೊಂದೇ ಕ್ಲಿಪ್ಪಿಂಗ್ ಇರೋದು. ಸೊ ಒನ್ಸ್ ಅಗೇನ್ ನನ್ನ ಕಡೆಯಿಂದ ನಾನು ನಿಶುಗೆ congratulation and happy married life ಅಂತೀನಿ. ನೀವು ಎಲ್ಲರೂ ವಿಶ್ ಮಾಡಿ. ಸೊ ಇದು ನಮ್ಮ ಪೂಜಕ್ಕನ ಔಟ್ಫಿಟ್. ಆ್ಯಂಡ್ ನಿಹಾನು, ಬಾವ, ನಿವಿ, ನಾನು, ಶಿಲ್ಪ ಎಲ್ಲರೂ ಕುತ್ಕೊಂಡು ಮಾತಾಡ್ತಿದ್ವಿ. ಆ್ಯಂಡ್ ಊಟದ್ದು ಅಷ್ಟೇ, ಮೆನುದು ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಬೀಡ ಹಾಕ್ತಿದ್ರಲ್ಲ, ಅದ್ರದ್ದು ಮಾಡಿದ್ವಿ ಅಷ್ಟೇ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲರೂ ಒಟ್ಟಿಗೆ ಹೊರಟ್ವಿ. ಆ್ಯಂಡ್ ಮನೆ ರೀಚ್ ಆಗೋಷ್ಟರಲ್ಲಿ ಒಂದು ಟ್ವೆಲ್ ತರ್ಟಿ ಆಗಿತ್ತು. ನೆಕ್ಸ್ಟ್ ನಾವು ಯಾವ ಫೋಟೋಸ್ ಅಂತ ಹೇಳಿದೆ ನಿಮಗೆ, ಫೋಟೋಸ್ಗಳನ್ನ ಶೇರ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಡೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಕಸಿನ್ಸ್ ಎಲ್ಲರನ್ನೂ ಮೀಟಾಗಿ ತುಂಬ ಖುಷಿ ಆಯಿತು. ಸೊ ಫ್ರೆಂಡ್ಸ್, ಇಷ್ಟೇ ಇಷ್ಟೇ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. So thank you for watching. Love you all.